ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಂಬೆಹಣ್ಣಿನಿಂದ ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ನಿಂಬೆಹಣ್ಣು ಚಟ್ನಿ ಬಾಯಿ ಕಟ್ಟಾಗೋದು ಚೆನ್ನಾಗಿರತ್ತೆ, ಒಂದು ಸಲ ಮಾಡಿ ನೋಡಿ. ಇವು ಫ್ರೆಶ್ ಆಗಿರ್ಬೇಕು ನಿಂಬೆಹಣ್ಣು, ತಾಜಾ ಇದ್ದರೆ ಚೆನ್ನಾಗಿರತ್ತೆ, ಹಳೇದಾಗಿದ್ದರೆ ಕೈ ಜಾಸ್ತಿ. ಇವನ್ನ ಚೆನ್ನಾಗಿ ನೀರಲ್ಲಿ ತೊಳೆದ ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸಿಟ್ಕೊಳ್ಬೇಕು. ನೋಡಿ, ಎರಡು ಸಲ ವಾಶ್ ಮಾಡ್ಕೊಂಡು ಇವನ್ನ ಒಂದು ಕಾಟನ್ ಬಟ್ಟೆ ತೊಗೊಂಡು ಚೆನ್ನಾಗಿ ಒರೆಸಿ ಸ್ವಲ್ಪ ಆರಿಡಬೇಕು. ಈ ಥರ ಪ್ರೊಸೆಸ್ ಮಾಡೋದ್ರಿಂದ ಚಟ್ನಿ ಚೆನ್ನಾಗಿರತ್ತೆ, ಮೂರು ತಿಂಗಳವರೆಗೂ ನಾಲ್ಕು ತಿಂಗಳವರೆಗೂ ಚೆನ್ನಾಗಿರತ್ತೆ. ನೋಡಿ, ಚೆನ್ನಾಗಿ ಆರಿದೆ, ಕೈಯೂ ಚೆನ್ನಾಗಿ ಆರಿರಬೇಕು. ನೋಡಿ, ತಾಜಾ ಇದ್ದರೆ ಕೈ ಬರೋಲ್ಲ, ಹಳೆ ಲಿಂಬೆಹಣ್ಣಿದ್ರೆ ಕೈ ಬರತ್ತೆ. ಈಗ ಇವನ್ನ ಒಂದರಲ್ಲಿ ಎರಡು ಭಾಗ ಮಾಡಿ, ಇದರಲ್ಲಿ ನಾಲ್ಕು ಪೀಸ್ ಮಾಡಿ ಇದ್ರೊಳಗಿನ ಬೀಜಗಳನ್ನ ತೆಗಿಬೇಕು. ಇಲ್ಲದಿದ್ದರೆ ಕೈ ಆಗತ್ತೆ ಅಂಥೇಳಿ ನೋಡಿ ಈ ಥರ ಬೀಜ ಕಟ್ ಮಾಡ್ಕೊಂಡು ಇದ್ರೊಳಗಿನ ಬೀಜ ತಕ್ಕೋಬೇಕು ನಾವು. ಚಾಕುನೂ ಒಣಗಿರಬೇಕು ಮತ್ತು ನಾವು ಕಟ್ ಮಾಡ್ತಿರುವಂಥ ಪಳಿನೂ ಒಣಗಿರಬೇಕು. ನೋಡಿ, ಇದ್ರ ಮೇಲಿನ ಬಿಳಿದ ಭಾಗನೂ ತೆಗೆದು ಅದರೊಳಗೂ ಬೀಜ ಇರುತ್ತೆ, ನೋಡ್ಕೊಂಡು ನೋಡ್ಕೊಂಡು ತಕ್ಕೊಂಡು ಈ ಥರ ಕಟ್ ಮಾಡ್ಕೊಳ್ಬೇಕು ನಾವು. ಬೀಜ ಬರುತ್ತೆ, ಜಾಸ್ತಿ ಬೀಜ ಇರತ್ತೆ. ಈ ನಿಂಬೆಹಣ್ಣು ಚಟ್ನಿನ ನಾವು ರೊಟ್ಟಿ, ಅನ್ನಕ್ಕೆ ಮತ್ತು ಬಿಸಿ ಚಪಾತಿಗೆ ತಿನ್ಬೋದು. ಅಥವಾ ಬಾಯಿ ಕಟ್ಟರೆ, ಜ್ವರ ಅದು ಬಂದರೆ, ಈ ಪಿತ್ತ ಆದವರಿಗೆ ಅದು ಈ ಥರ ಮಾಡ್ಕೊಂಡು ಈ ನಿಂಬೆಹಣ್ಣಿನ ಚಟ್ನಿ ಮಾಡ್ಕೊಂಡು ತಿನ್ಬೋದು. ನೋಡಿ, ನಾನಿವನ್ನ ಬೀಜ ತೆಗೆದು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಎಲ್ಲ ರೆಡಿಯಾಗಿದೆ, ಬೀಜ ಎಲ್ಲ ತಗೊಂಡಿದ್ದೀನಿ. ಇದಕ್ಕೆ ಒಂದು ಮಸಾಲೆ ಮಾಡ್ಕೊಣ. ಅರ್ಧ ಚಮಚ ಮೆಂತ್ಯಕಾಳು ತೊಗೊಂಡಿದ್ದೀನಿ. ಮೆಂತ್ಯ ಜಾಸ್ತಿ ತೊಗೋಬೇಡಿ, ಕಹಿ ಆಗತ್ತೆ. ಇದು ಮೆಂತ್ಯ ಹುರಿದಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕೋಬೇಕು, ಅರ್ಧ ಚಮಚ. ನೋಡಿ, ಈಗ ಮೆಂತ್ಯ ಸಿಡಿತಾ ಇದೆ. ಈಗನೇ ನಾನು ಇದಕ್ಕೆ ಜೀರಿಗೆ ಅರ್ಧ ಚಮಚ, ಸಾಸಿವೆ ಅರ್ಧ ಚೆನ್ನ ಚಮಚ ಹಾಕಿ ಇದನ್ನು ಸ್ವಲ್ಪ ಕಡಿಮೆ ಉರಿಯಲ್ಲಿ ಫ್ರೈ ಮಾಡಿ ಆಫ್ ಮಾಡ್ಕೋಬೇಕು. ಇದಕ್ಕೇ ನಾನು ಒಂದು ಏಲಕ್ಕಿನ ತೊಗೊಂಡಿದ್ದೀನಿ. ನೋಡಿ, ಈಗ ಇದು ಸ್ವಲ್ಪ ಆರಲಿ. ಇದು ಆರಿ ಆದಮೇಲೆ ಒಂದು ಕುಟ್ಟಾಣಿಯಲ್ಲಿ ಇದನ್ನು ನಾವು ಚೆನ್ನಾಗಿ ಈ ಥರ ಪುಡಿ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಕುಟ್ಕೊಂಡು ಪುಡಿ ಮಾಡ್ಕೊಳ್ಬೇಕು. ಸ್ವಲ್ಪ ತರಿ ತರಿಯಾಗಿದ್ದರೂ ನಡೆಯುತ್ತೆ. ನೋಡಿ, ಈ ಥರ ನಾವು ಈ ಪೌಡರನ್ನು ಮಾಡ್ಕೋಬೇಕು, ಮಸಾಲೆ ಪೌಡರ್ನ. ಈಗ ಒಂದು ಮಿಕ್ಸಿ ಕಪ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಕಟ್ ಮಾಡ್ಕೊಂಡಂಥ ಲಿಂಬೆ ಹಣ್ಣನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಬಿಡ್ಬೇಕು.
ನೀರು ಹಾಕ್ದನ ಇದನ್ನು ರುಬ್ಕೊಂಬರ್ಬೇಕು. ಇದನ್ನು ನಾವು ನಾಲ್ಕು ತಿಂಗಳು ಇಡೋದ್ರಿಂದ ಇದು ಏನಾಗಲ್ಲ. ಇದಕ್ಕೆ ನಾನು ಅಳತಿ ಹೇಳ್ತೀನಿ ನೋಡಿ. ಈ ಥರ ರುಬ್ಕೊಂಬರ್ಬೇಕು. ಈಗ ನಾನು ಇದು ಕಪ್ಲೆ, ಈಗ ಇದು ಏನು ಕಪ್ಲೆ ನಾವು ಲಿಂಬೆಹಣ್ಣಿನ ಚಟ್ನಿ ತೊಗೊಂಡಿದ್ದೀವಿ, ಅದೇ ಕಪ್ ಅಳತೆಯಲ್ಲಿ ನಾವು ಸಕ್ಕರೆನೂ ಹಾಕೋಬೇಕು. ನೋಡಿ, ನಾನು ಇನ್ನೊಂದು ಸ್ವಲ್ಪ ಹಾಕೊಂಡು ತೋರಿಸ್ತಾ ಇದ್ದೀನಿ. ಇದು ಒಂಬತ್ತು ಲಿಂಬೆಹಣ್ಣಿಂದು ಇಷ್ಟು ರೆಡಿಯಾಗಿದೆ. ಒಂದೂವರೆ ಕಪ್ಪಾಗಿದೆ. ಲಿಂಬೆಹಣ್ಣು ಅಂತೀವಿ, ನಿಂಬೆಹಣ್ಣು ಅಂತೀವಿ ನೋಡಿ. ಈಗ ಇದನ್ನು ನಾವು ಒಲೆ ಮೇಲೆ ಇಡೋಣ. ಒಲೆ ಮೇಲೆ ಕಡಿಮೆ ಉರಿಯಲ್ಲಿ ಐದು ಮಿನಿಟು ಚೆನ್ನಾಗಿ ಇದರೊಳಗಿನ ನೀರಿನ ಅಂಶ ಹೋಗುವವರೆಗೂ, ಇದು ಕಲರ್ ಚೇಂಜ್ ಆಗುವವರೆಗೂ ನಾವು ಐದು ನಿಮಿಷ ಟೈಮ್ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಕಲರ್ ಚೇಂಜ್ ಆಗಿದೆ ಐದು ನಿಮಿಷ ಆದಮೇಲೆ. ಇದಕ್ಕನ್ನು ನಾವು ಏನು ನಾವು ಅಳತಿ ಮಾಡ್ಕೊಂಡಿದ್ದೀವಲ್ಲ ಅದೇ ಅಳತೆಯಲ್ಲಿ ನಾನು ಈಗ ಸಕ್ಕರೆನೂ ಹಾಕ್ಕೊಳ್ತೀನಿ ನೋಡಿ. ನೋಡಿ, ಚೆನ್ನಾಗಿ ಈಗ ಕಲರ್ ಚೇಂಜ್ ಆಗಿದೆ, ತಳನೂ ಬಿಡ್ತಾ ಇದೆ. ಕಡಿಮೆ ಉರಿಯಲ್ಲಿ ಮಾಡ್ಕೊಳ್ಳಿ, ಹೊತ್ತತ್ತೆ, ಕಪ್ಪಾಗತ್ತೆ. ಈಗ ಇದಕ್ಕನ್ನು ನಾನು ಒಂದೂವರೆ ಕಪ್ಪ ಸಕ್ಕರೆನೂ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದು ತಿಳುವಾಗುವವರೆಗೂ ನಾವು ಕಡಿಮೆ ಉರಿಯಲ್ಲಿ ಇದು ತಿಳುವಾಗತ್ತೆ ನೋಡಿ. ಅಲ್ಲಿವರೆಗೂ ನಾವು ಇದನ್ನು ಕಡಿಮೆ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಸಕ್ಕರೆ ಮತ್ತು ನಿಂಬೆಹಣ್ಣಿನ ಚಟ್ನಿನ ನಾವು ಈ ಥರ ಬೇಯಿಸ್ಕೊಳ್ಬೇಕು. ಯಾರಾದರೂ ಶುಗರ್ ಇರುವವರು ಇದಕ್ಕೆ ನೀವು ಸಕ್ಕರೆ ಬದಲಿ ಬೆಲ್ಲನೂ ಹಾಕೋಬೋದು ಇದೇ ಅಳತೆಯಲ್ಲಿ. ಈ ಥರ ನೋಡಿ ತಿಳುವಾಗುವವರೆಗೂ ನಾವು ಇದನ್ನು ಕುದಿಸ್ಕೊಳ್ಬೇಕು. ಮಧ್ಯಮ ಉರಿಯಲ್ಲಿ ಇದನ್ನು ನಾವು ಬೇಯಿಸ್ಕೊಳ್ಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಒಂದೂವರೆ ಚಮಚ ಹಾಕೋತೀನಿ ನಾನು. ಆಮೇಲೆ ಇದಕ್ಕೆ ಅರ್ಧ ಚಮಚ ಅರ್ಶಿನ ಪೌಡರು ಮತ್ತು ಮೂರು ಚಮಚ ಖಾರ. ಖಾರ, ಹುಳಿ ಮತ್ತು ಸಿಹಿ ಚೆನ್ನಾಗಿರತ್ತೆ ತಿನ್ನಲಿಕ್ಕೆ. ಮತ್ತು ಇದಕ್ಕೇ ನಾನು ಕುಟ್ಟಿ ಪುಡಿ ಮಾಡಿದಂಥ ಮಸಾಲೆ ಪೌಡರನ್ನು ಹಾಕೋತೀನಿ. ಮೆಂತ್ಯಕಾಳು, ಜೀರಿಗೆ ಮತ್ತು ಸಾಸಿವೆಯನ್ನು ಪುಡಿ ಮಾಡಿದಂಥ ಮಸಾಲೆ ಪುಡಿ ಮತ್ತು ಸ್ವಲ್ಪ ಇಂಗು ಹಾಕ್ಕೊಂಡು ಇದನ್ನು ನಾವೀಗ ಚೆನ್ನಾಗಿ ಕಡಿಮೆ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಈಗ ಇದನ್ನು ನಾವು ಕರೆಕ್ಟ್ ಕಡಿಮೆ ಉರಿಯಲ್ಲಿ ಹತ್ತು ಮಿನಿಟು ಬೇಯಲಿಕ್ಕೆ ಬಿಡಿ. ಕರೆಂಟ್ ಹೋಯಿತು ನೋಡಿ, ಕರೆಂಟ್ ಬಂದಮೇಲೆ ತೋರಿಸ್ತಾ ಇದ್ದೀನಿ. ಈಗ ಈ ಥರ ಆಗಿದೆ ಇದು ನೋಡಿ. ಈ ಥರ ನಾನು ಹತ್ತು ಮಿನಿಟ ಉರಿ ಕಡಿಮೆ ಉರಿಯಲ್ಲಿ ಮಿಕ್ಸ್ ಮಾಡ್ತಾ ಇದನ್ನು ನಾವು ಬೇಯಿಸ್ಕೊಳ್ಬೇಕು. ನೋಡಿ, ಇನ್ನೂ ಬೇಯಬೇಕಿದು, ಇನ್ನೂ ತಿಳಿವಿದೆ. ಈ ತಳ ಬಿಡತ್ತೆ ನೋಡಿ, ಎಲ್ಲ ಕುದ್ದಾದ್ಮೇಲೆ ಚೆನ್ನಾಗಿ ಇದು ಸ್ವಲ್ಪ ಗಟ್ಟಿಯಾಗತ್ತೆ. ಅಲ್ಲಿವರೆಗೂ ನಾವು ಇದನ್ನು ಹತ್ತು ಮಿನಿಟ ಬೇಯಿಸ್ಕೊಳ್ಬೇಕು. ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ ಅಂತ ಹೇಳಿ ನಾನು ಇನ್ನೊಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡಿ ಹಾಕ್ಕೊಳ್ಳಿ.
ಈ ಉಪ್ಪಿನಕಾಯಿ ಚಟ್ನಿನ ನಾವು ಪಿತ್ತ ಆದವರು ತಿನ್ಬೋದು, ಶುಗರ್ ಇದ್ದವರು, ಆಮೇಲೆ ಶುಗರ್ ಇದ್ದವರು ಬೆಲ್ಲ ಹಾಕೊಂಡು ಮಾಡ್ಕೊಳ್ಳಿ. ಈ ನಿಂಬೆ ಹಣ್ಣಿನ ಚಟ್ನಿನ ಹುಳಿ, ಖಾರ, ಉಪ್ಪು ಮತ್ತು ಸಿಹಿಯಾಗಿ ಚೆನ್ನಾಗಿರತ್ತೆ. ನೋಡಿ, ಈಗ ಸ್ವಲ್ಪ ಸ್ವಲ್ಪ ಗಟ್ಟಿ ಆಗ್ತಾ ಇದೆ ಇದೀಗ. ಈಗ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಇದು. ಈ ಥರ ನಾವು ಕಲರ್ ಬರುವವರೆಗೂ ನಾವು ಇದನ್ನು ಬೇಯಿಸ್ಕೊಳ್ಬೇಕು. ಹತ್ತು ಮಿನಿಟ್ ನೀವು ಕಡಿಮೆ ಉರಿಯಲ್ಲಿ ಬೇಯಿಸ್ಕೊಳ್ಳಿ, ಇದೇ ಥರ ಇದು ಗಟ್ಟಿ ಆಗತ್ತೆ. ನೋಡಿ, ಈ ಥರ ಗಟ್ಟಿ ಆಗ್ತದೆ. ವಿಡಿಯೋ ಮಾಡುವಾಗ ಕರೆಂಟ್ ಹೋಗೋದು ಬರೋದು ಆಗ್ತಾ ಇದೆ ನೋಡಿ. ಹಾಂ, ಈಗ ಇದಕ್ಕನ್ನು ನಾವು ಅದನ್ನ ಆರ್ಲಿಕ್ಕೆ ಇಡೋಣ. ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದೆರಡು ಸ್ಪೂನು ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಇದಕ್ಕನ್ನು ನಾನು ಅರ್ಧ ಚಮಚ ಸಾಸಿವೆ ಮತ್ತು ಒಂದು ಬೆಳ್ಳುಳ್ಳಿನ ಕುಟ್ಟಿ ಹಾಕಿದ್ದೀನಿ. ಆಪ್ಷ ಇದು ನಿಮ್ಗೆ ಬೇಕಾದರೆ ಹಾಕೊಳ್ಳಿ, ಬೇಡ ಆದರೆ ಬಿಟ್ಬಿಡಿ. ಬೆಳ್ಳುಳ್ಳಿ ಹಾಕೋದ್ರಿಂದ ಇದು ಗಮ್ ಅಂತ ಚೆನ್ನಾಗಿರತ್ತೆ, ರುಚಿನೂ ಹೆಚ್ಚಾಗತ್ತೆ ಇದು. ನೋಡಿ, ಇದು ಆರಿದ ಮೇಲೆ ನಾವು ಆರಿದಂಥ ಈ ನಿಂಬೆಹಣ್ಣಿನ ಚಟ್ನಿಗೆ ಈ ಮಿಶ್ ಎಣ್ಣೆ ಮಿಶ್ರಣನ ನಾವು ಮಿಕ್ಸ್ ಮಾಡ್ಕೊಳ್ಬೇಕು ಹಾಕಿ. ಈಗ ಚಟ್ನಿನೂ ಆರಿದೆ, ಇದಕ್ಕೆ ಎಣ್ಣೆ ಹಾಕೊಂಡು ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಬಾಕ್ಸಿಗೆ ತುಂಬಿಟ್ರೆ ನಿಂಬೆಹಣ್ಣಿನ ಚಟ್ನಿ ರೆಡಿ ಆಗುತ್ತೆ. ನೋಡಿ, ಈ ಥರ ಎಣ್ಣೆನ ನಾವು ಇದೇ ಪಾತ್ರೆಯಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದನ್ನು ಒಂದು ಗಾಜಿನ ಭರಣಿಗೆ ಅಥವಾ ಪಿಂಗಾಣಿ ಪಾತ್ರೆಗೆ ಹಾಕೊಂಡು ಇದನ್ನು ನಾವು ನಾಲ್ಕು ತಿಂಗಳವರೆಗೂ ಸ್ಟೋರ್ ಮಾಡ್ಕೊಂಡು ಇಟ್ಕೊಳ್ಬೋದು. ಅಥವಾ ಊರಿಗೆ ಹೋಗ್ಬೇಕಾದ್ರೆ ಈ ಥರ ಪ್ಯಾಕ್ ಮಾಡ್ಕೊಂಡು ಹೋಗ್ಬೋದು. ನಮ್ಮ ಮನೆಯಲ್ಲಿ ಏನಾದರೂ ಚಟ್ನಿ ಅಥವಾ ಪಲ್ಯ ಮಾಡ್ಲಿಕ್ಕೆ ಆಗದ್ರಕ್ಕೆ ಈ ಥರ ಚಟ್ನಿನ, ಈ ನಿಂಬೆಹಣ್ಣಿನ ಚಟ್ನಿ ಹಚ್ಕೊಂಡು ನಾವು ಚಪಾತಿ ರೊಟ್ಟಿನ ತಿನ್ಬೋದು, ಅನ್ನನೂ ತಿನ್ಬೋದು, ಸಾಂಬಾರದು ಇರಲಿರದೆ. ನೋಡಿ, ಬಿಸಿ ಬಿಸಿ ಚಪಾತಿಗೆ ನಿಂಬೆಹಣ್ಣಿನ ಚಟ್ನಿ ಹಚ್ಕೊಂಡು ಸವಿಬೋದು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.